ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ವಿ ಕೆ ಯೂಟ್ಯೂಬ್ ಚಾನಲ್. ಎಲ್ಲರೂ ಕೂಡ ಸ್ವಾಗತ, ಸುಸ್ವಾಗತ. ಏನಪ್ಪ ಇವತ್ತಿನ ವಿಷಯ ಅಂತಂದರೆ, ಕೆಲವೊಂದು ಜನರಿಗೆ ಪೇಂಟನ್ನು ಯಾವ ರೀತಿ ಮಾಡಿಸ್ಬೇಕು ಏನು ಅಂತ ಸಂಪೂರ್ಣವಾಗಿ ಮಾಹಿತಿ ಗೊತ್ತೈತೆ. ಕೆಲವೊಬ್ಬರಿಗೆ ಅಷ್ಟೊಂದೇನು ಮಾಹಿತಿ ಗೊತ್ತಿರಲ್ಲ. ಅದಕ್ಕೋಸ್ಕರ ಇವತ್ತು ನಾನು tractor emulsion ಎಷ್ಟು ಉತ್ತಮವಾಗಿರುತ್ತೆ ಮತ್ತು ಪ್ರೀಮಿಯಂ ಎಮಲ್ಷನ್ ಎಷ್ಟು ಉತ್ತಮವಾಗಿ ಬರುತ್ತೆ ಅಂತ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅದೇ ರೀತಿ ಇನ್ನೂ ಒಂದು, ಭಾಳ ಜನ ನನ್ನ ಈ ಹೊಸ ಯೂಟ್ಯೂಬ್ ಚಾನಲನ್ನು ವಿಡಿಯೋನ ನೋಡ್ತೀರಾ, ಯಾರು ಕೂಡ ಅಷ್ಟೊಂದು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಲೈಕ್ ಮಾಡ್ತಾ ಇಲ್ಲ. ದಯಮಾಡಿ ನನ್ನ ಈ ಹೊಸ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಯಾಕೆಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಡ್ತಾ ಅಂದರೆ ಇಂಥ ಹೆಚ್ಚಿನ ವಿಡಿಯೋಗಳನ್ನ ಮಾಡೋದಕ್ಕೆ ಒಂದು ಎನರ್ಜಿ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಬನ್ನಿ ಫ್ರೆಂಡ್ಸ್, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ tractor emulsion ಮತ್ತು ಪ್ರೀಮಿಯಂ ಎಮಲ್ಷನ್ ಎರಡೂ ಕೂಡ ವಾಟರ್ ಪೇಂಟ್, ಆಯಿಲ್ ಪೇಂಟ್ ಅಲ್ಲ. ಈಗ tractor emulsion ಹೆಂಗಪ್ಪ ಅಂದರೆ, ಈಗ tractor emulsion ಫಸ್ಟ್ ಹೇಳ್ತೀನಿ, ಆಮೇಲೆ ಕಡೆಗೆ ಪ್ರೀಮಿಯಂ ಎಮಲ್ಷನ್ ಅಂತ ಹೇಳ್ತೀನಿ. ಈಗ tractor emulsion ಒಂದು ಹೆಂಗಪ್ಪ ಪರ್ ಲೀಟ್ರ್ ಅಂದರೆ, ಇಲ್ಲಿ ಒಂದು ಲೀಟ್ರಿಗೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಆಗುತ್ತೆ. ಕಲರ್ ಮ್ಯಾಗೆ ಡಿಫ್ರೆಂಟ್. ನಾವು ಡಾರ್ಕ್ ತಗೊಂಡ್ರೆ ರೇಟ್ ಜಾಸ್ತಿ ಆಗುತ್ತೆ, ಲೈಟ್ ತಗೊಂಡ್ರೆ ರೇಟ್ ಕಮ್ಮಿ ಆಗುತ್ತೆ. ಅದು ಒಂದು ಗಮನದಲ್ಲಿರಲಿ. ಆನಂತರ ಈಗ tractor emulsion ಈಗ ನಿಮ್ಮ ಮನೆ ಗೋಡೆಗಳಿಗೆ ವಾಲ್ ಪುಟ್ಟಿ ಮೇಲೆ ಹೊಡೆಸೋದು ಅಷ್ಟೊಂದೇನು ಸೂಕ್ತ ಅಲ್ಲ. ಯಾಕೆ ಅಂದರೆ ಅಷ್ಟೊಂದೇನು ಸ್ಟ್ಯಾಂಡರ್ಡ್ ಇರಲ್ಲ, ಇದು ವಾಷಬಲ್ ಬರಲ್ಲ, ನಾನ್ ವಾಷಬಲ್, ಇದು ಮ್ಯಾಟ್ ಫಿನಿಶಿಂಗ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಇದು ನಿಮ್ಮ ಮಾಮೂಲಿ ಗೋಡೆಗಳಿಗೆಲ್ಲ ಹೊಡೆಸ್ಕೋಬೋದು, ಆದರೆ ವಾಲ್ ಪುಟ್ಟಿ ಗೋಡೆಗಳಿಗೆ ಅಷ್ಟೊಂದೇನು ಸೂಕ್ತವಾಗಲ್ಲ. ಅದು ಒಂದು ಗಮನದಲ್ಲಿರಲಿ. ಅಷ್ಟೊಂದೇನು ವಾಷಬಲ್ ಇರಲ್ಲ, ಅದಕ್ಕೋಸ್ಕರ ಇದನ್ನು ತೀರಾ ಕಡಿಮೆ ಯೂಸ್ ಮಾಡೋದು. ಅದು ಒಂದು ಈ tractor emulsion ಇಂದ ಅರ್ಥ ಆಗಿದೆ ಅಂತ ಅನ್ಕೊಂತಾ ಇದ್ದೀನಿ. ಈಗ ಪ್ರೀಮಿಯಂ ಎಮಲ್ಷನ್ ಪ್ರೀಮಿಯಂ ಎಮಲ್ಷನ್ ಹೆಂಗೆ ಅಂದರೆ, ಇದು ಒಂದು ಸ್ವಲ್ಪ ವಾಷಬಲ್ ಬರುತ್ತೆ, ಬರಲ್ಲ ಅಂತ ಅಲ್ಲ. ವಾಲ್ ಪುಟ್ಟಿ ಗೋಡೆಗಳಿಗೆ ಹಚ್ಚಿಸ್ಬೋದು ಪ್ರೀಮಿಯಂ ಎಮಲ್ಷನ್ನ, ಆದರೆ ಸಂಪೂರ್ಣವಾಗಿ ವಾಷಬಲ್ ಬರಲ್ಲ. ಇದು ಕೂಡ ಅಷ್ಟೇ, ಸಂಪೂರ್ಣವಾಗಿ ವಾಷಬಲ್ ಇರಲ್ಲ. ಒಂದು ಫಿಫ್ಟಿ ಪರ್ಸೆಂಟಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ವಾಷಬಲ್ ಮಾಡ್ಕೋಬೋದು. ಇದ್ರದ್ದು ಒಂದು ಒಂದು ಲೀಟರ್ ಪರ್ ಬಂದ್ಬಿಟ್ಟು ಒಂದು ನಾನ್ನೂರದ ಐನೂರು ರೂಪಾಯಿಗಳು ಆಗ್ಬೋದು. ಇದು ಕೂಡ ಅಷ್ಟೇ, ಡಾರ್ಕ್ ಲೈಟ್ ಕಲರ್ ನಾವು ಯಾವ ಚಾಯ್ಸ್ ಮಾಡ್ತಾವಲ್ಲ ನಮ್ಮ ಮನೆಗಳಿಗೆ, ಅದ್ರ ಮೇಲೆ ರೇಟ್ ಡಿಪೆಂಡ್ಸ್ ಆಗುತ್ತೆ. ಇನ್ನೊಂದು ಫ್ರೆಂಡ್ಸ್, ನಾವು ಇವಾಗ tractor emulsion ಏನು ಪ್ರೀಮಿಯಂ ಎಮಲ್ಷನ್ ಅಂತೇವಲ್ಲ, tractor emulsion paint coverage ಭಾಳ ಕಡಿಮೆ ಇರುತ್ತೆ. ಪ್ರೀಮಿಯಂ ಎಮಲ್ಷನ್ ಇದು ಹೋಲಿಕೆ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಜಾಸ್ತಿ ಕವರೇಜ್ ಇರುತ್ತೆ. ಅದು ಒಂದು ಗಮನದಲ್ಲಿರಲಿ. ಯಾಕೆ ಅಂದರೆ tractor emulsion ಒಂಥರ ಈ ಡಿಸ್ಟಂಪರ್ ಏನಂತಿದ್ರಲ್ಲ ಹಿಂದ್ಗಡೆಗೆ, ಆ ಟೈಪ್ ಬರುತ್ತೆ. ಪ್ರೀಮಿಯಂ ಎಮಲ್ಷನ್ ಅದಕ್ಕಿಂತ ಒಂದ್ ಸ್ವಲ್ಪ ಚೆನ್ನಾಗಿರುತ್ತೆ. ಪ್ರೀಮಿಯಂ ಎಮಲ್ಷನ್ ವಾಲ್ ಪುಟ್ಟಿ ಮೇಲೆ ಮಾಡಿಸ್ಬೋದು, ಅದೇ ಅಂದರೆ ಅಷ್ಟೊಂದೇನು ಬಾಳಿಕೆ ಬರಲ್ಲ, ಅಷ್ಟೊಂದೇನು ಕ್ಲೀನಾಗಿ ಕಾಣಂಗಿಲ್ಲ, ವಾಷಬಲ್ ಕೂಡ ಅಷ್ಟೇ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದು ಒಂದು tractor emulsion, ಪ್ರೀಮಿಯಂ ಎಮಲ್ಷನ್ ಯಾವುದು ಏನು ಅಂತ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. tractor emulsion ಯಾವುದು, ಪ್ರೀಮಿಯಂ ಎಮಲ್ಷನ್ ಯಾವುದು ಅಂತ ನನ್ನ ಸ್ಕ್ರೀನ್ ಸ್ಕ್ರೀನಲ್ಲಿ ಹಾಕ್ತೀನಿ, ನೀವು ಬೇಕಾದರೆ ನೋಡ್ಕೋಬೋದು. ಅದೇ ರೀತಿ ಇದಕ್ಕಿಂತ ಹೆಚ್ಚಿನ ಪೇಂಟ್ಗಳು ನಿಮಗೇನಾದರೂ ನಿಮ್ಮ ಮನೆಗಳಿಗೆ ಅವಶ್ಯಕತೆ ಇತ್ತು ಅಂದರೆ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಕಮೆಂಟ್ ಮಾಡಿ. ಇದಕ್ಕಿಂತ ಚೆನ್ನಾಗಿರೋ ಪೇಂಟ್ಗಳನ್ನು ನಾನು ನಿಮಗೆ ಹೇಳ್ತೀನಿ. ಫುಲ್ ವಾಷಬಲ್ ಬೇಕಾದರೆ ಹೇಳ್ತೀನಿ, ಅದಕ್ಕೆ ನಾನ್ ವಾಷಬಲ್ ಇದೆ ಅದನ್ನೂ ಹೇಳ್ತೀನಿ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಇಷ್ಟ ಆಗಿದ್ದರೆ ದಯಮಾಡಿ ನನ್ನ ಈ ಹೊಸ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮಗೆ ಇಷ್ಟ ಇಲ್ಲ ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಾದ್ರೂ ಯಾರಿಗಾದ್ರೂ ಯೂಸ್ ಆಗ್ಬೋದು, ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.